ಹಾಲನ್ನಾದ್ರೂ ಕುಡೀರಿ.
ಮಹಾದೇವಿ, ಮಗ ಮಾಡಿದ ತಪ್ಪಿಗೆ ಈ ಮನೆತನದ ಮಾನ ಕಳಚಿ ಮಸೂರು ಮಾಡುವ ಪ್ರಸಂಗ ಬಂದೊದಗಿದೆ ನಮ್ಮ ಪಾಲಿಗೆ. ಮಹಾದೇವಿ, ಮಗ ತನ್ನ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸಿ ಜೋಪಾನ ಮಾಡಿದ ತನ್ನ ಮಗಳ ಪ್ರಾಣವನ್ನು ಈ ಮನೆಗೋಸ್ಕರ ತ್ಯಾಗ ಮಾಡಿದ ಪುಣ್ಯಾತ್ಮನ ಋಣವನ್ನು ನಾವು ಯಾವತ್ತೂ ಮರೆಯಬಾರದು ಮಾದೇವಿ, ಮರಿಬಾರದು. ಆದರೆ ಈ ನ್ಯಾಯದ ನಡುಗಂಬದ ಮನೆಯಲ್ಲಿ ನಿಂತುಕೊಂಡು ಇಂದು ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ. ಆದರೆ ಪತಿಗೆಂದು ಪತಿಯ ಈ ನಿನ್ನ ಪತಿಯೆಂದು ತಂದಿರುವ ಈ ಹಾಲಿನ ಅವಶ್ಯಕತೆ ಇಂದು ನನಗಿಲ್ಲ ಮಹಾದೇವಿ. ಪ್ರತಿನಿತ್ಯ ನೀನು ಕುಡಿಸುವ, ಪ್ರತಿನಿತ್ಯ ನೀನು ಪ್ರೀತಿಯಿಂದ ಬೆರೆಸಿ ಬೆರೆಸಿ ಕುಡಿಸುವ ಆ ನಿನ್ನ ಮಗ ಕುಡಿಯಬೇಕು. ಆದರೆ ಆದರೆ ಆ ಮಗ ಕುಡಿಯುವ ಹಾಲಿನಲ್ಲಿ
ಹಾಲಿನಲ್ಲಿ
ತೆಗೆದುಕೋ
ಏನಿದು?
ವಿಷ, ಕಾರ್ಕೋಟಕ ವಿಷ.
ಏನ್ ಹೇಳ್ತಾ ಇದ್ದೀರಾ ನೀವು? ನನ್ನ ಮಗನಿಗೆ ಹಾಲಿನಲ್ಲಿ ವಿಷ ಹಾಕಿ ನಾನು ಕೊಲೆ ಮಾಡ್ಬೇಕೆ? ಈ ಮಾತನ್ನ ನೀವೇ ಹೇಳ್ತಾ ಇದ್ದೀರಾ?
ಹೌದು ಮಾದೇವಿ,
ಹೆತ್ತ ತಾಯಿ ಆದವಳು ತಾ ಹೆತ್ತ ಮಗನಿಗೆ ವಿಷ ಹಾಕಿ ಕೊಲ್ಬೇಕೆ? ಇಲ್ಲ, ಇಲ್ಲ, ಸಾಧ್ಯವಿಲ್ಲ.
ಹೌದು ಮಾದೇವಿ. ಒಂಬತ್ತು ತಿಂಗಳ ಹೊತ್ತು ಹೆತ್ತು ಮನೆ ಹಾಲು ಕುಡಿಸಿ ಬೆಳೆಸಿದ ಆ ನಿನ್ನ ಕರುಳಿನ ಸಂಕಟ ಏನಂತ ನನಗೂ ಚೆನ್ನಾಗಿ ಗೊತ್ತು. ಆದ್ರೆ ಏನ್ ಮಾಡುದು ಮಾದೇವಿ? ಮಾದೇವಿ, ಹೆತ್ತವರ ಹಣೆ ಬರದಲ್ಲಿ ಹೆತ್ತ ಮಗನನ್ನು ಕೊಲೆ ಮಾಡುವ ಕರ್ಮ ಅದು ಯಾರಿಂದಲೂ ತಪ್ಪಿಸಲಾಗುವುದಿಲ್ಲ.
ಹ್ಮ್ ನೋಡು ಮಹಾದೇವಿ, ಇದು
ಸ್ವಾಮಿ, ಮಗನ ಪ್ರಾಣ ಹೋಗೋದಕ್ಕಾಗಿ ನಾನು ಚಿಂತೆ ಮಾಡ್ತಾ ಇಲ್ಲ. ಅಂದ್ರೆ ಆದ್ರೆ ಹೆತ್ತ ತಾಯಿ ಆದವಳೆ ತಾಯಿ ಹೆತ್ತ ಮಗನಿಗೆ ಹಾಲಿನಲ್ಲಿ ವಿಷ ಹಾಕಿಕೊಳ್ಳುವ ಯಾವ ತಾಯಿ ಅಂದ್ರೂ ಉಂಟೆ ಈ ಜಗತ್ತಿನಲ್ಲಿ?
ಮಹಾದೇವಿ, ಪತಿಯ ಆಜ್ಞೆಯನ್ನು ಪಾಲಿಸುವುದು ಸತಿಯಾದವಳ ಕರ್ತವ್ಯ. ನಿನಗೆ ಮಗ ಬೇಕು ಇಲ್ಲ ಮಾಂಗಲ್ಯ ಬೇಕು? ಹೇಳು ಮಹಾದೇವಿ, ಯಾವುದು ಬೇಕು ಹೇಳು ನಿನಗೆ.
ಏನು ಅಂತ ಹೇಳಿ ಸ್ವಾಮಿ, ನಾನೇನು ಅಂತ ಹೇಳಿ? ಮಗ ಮತ್ತು ಮಾಂಗಲ್ಯ ನನ್ನ ಎರಡು ಕಣ್ಗಳಿದ್ದಂತೆ. ಅದರಲ್ಲಿ ಯಾವುದನ್ನ ಬೇಕು ಅನ್ಲಿ, ಯಾವುದನ್ನ ನಿರಾಕರಿಸ್ಲಿ? ಸತಿ ಧರ್ಮದ ಸ್ಥಾನದಲ್ಲಿ ನಿಂತು ನಾ ಕೇಳುವುದು ಒಂದನ್ನೇ, ಮಗ ಹೋದರೂ ಮಾಂಗಲ್ಯ ಬೇಕು, ಮಗ ಹೋದರೂ ಮಾಂಗಲ್ಯ ಬೇಕು, ಮಗ ಹೋದರೂ ಮಾಂಗಲ್ಯ.
ಯಾವುದು?
ಅದು ಈ ಸತಿ ಧರ್ಮ.
ಜೀವ ಕೊಟ್ಟವಳು ತುತ್ತು ಇಟ್ಟವಳು ಭೂಮಿ ಮೇಲೆ ಒಬ್ಬಳೇ. ಪ್ರಾಣ ಒತ್ತೆ ಇಟ್ಟು ಜನ್ಮ ನೀಡುವಳು ತಾಯಿ ಇಲ್ಲಿ ಒಬ್ಬಳೇ.
ಮಹಾದೇವಿ, ನಾನು ಮರಳಿ ಮನೆಗೆ ಬರುವಷ್ಟರಲ್ಲಿ ಆ ನಿನ್ನ ಕಟಕ ಮಗ ಮನೆಯಲ್ಲಿ ಬದುಕಿರ್ಬೋದು. ಒಂದು ವೇಳೆ ಆ ನಿನ್ನ ಮಗನ ಮೇಲೆ ಮಮಕಾರ ಹೆಚ್ಚಾಗಿ ಅವನಿಗೆ ವಿಷವನ್ನು ಕುಡಿಸದೆ ನೀನು ಏನಾದರೂ ಈ ವಿಷವನ್ನು ನೀನು ಸೇವಿಸಿ ಸತ್ತರೆ ಈ ನಿನ್ನ ಪತಿಯ ಮೇಲೆ ಆಣೆಯಾಗಿದೆ.
ಮಹಾದೇವಿ, ಯಾವುದು ಕಳೆದುಕೊಳ್ಳಬೇಕು, ಯಾವುದು ಇಟ್ಕೊಳ್ಬೇಕು ಅನ್ನುವ ನಿರ್ಧಾರ ನಿನಗೆ ಬಿಟ್ಟಿದ್ದು. ನಾನು ಮರಳಿ ಮನೆಗೆ ಬರುವುದರ ಒಳಗಾಗಿ ಆ ನಿನ್ನ ಕಟಕ ಮರ ಮನೆಯಲ್ಲಿ ಬದುಕಿರ್ಬಾರ್ದು.
ಮೆಚ್ಚಿದ ಬ್ರಹ್ಮ, ಮೆಚ್ಚಿದೆ ನಿನ್ನ ಕೃತಿಗೆ. ಅದಕ್ಕೆ ಬಲ್ಲವರು ಹೇಳ್ತಾರೆ, ಬ್ರಹ್ಮ ಬರಹ ಬಲ್ಲವರು ಅಂತ. ಮೆಚ್ಚಬೇಕು ಬ್ರಹ್ಮ, ವಾ ಮೆಚ್ಚಬೇಕು ನಿನ್ನ ಕೃತಿಗೆ. ಮಗನೆಂಬ ಹಸಿ ಮಾಂಸದ ಮುದ್ದೆಯನ್ನಾಗಿ ಮಾಡಿ ನನ್ನ ಉಡಿಯಲ್ಲಿ ಕಟ್ಟಿದೆ. ಎರಡು ಹದ್ದುಗಳ ಕಣ್ಣಿಗೆ ಬೀಳದಂತೆ ನಿನಗೆ ಎಚ್ಚರ ವಹಿಸಿದೆ. ಆದ್ರೆ ಆದ್ರೆ ಇಂದು ನನ್ನನ್ನೇ ಆ ಹಸಿ ಮಾಂಸವನ್ನು ತಿನ್ನುವ ಹಸಿದ ಹೆಬ್ಬುಲಿಯನ್ನಾಗಿ ಮಾಡಿದೆ. ಈ ಹಸಿ ಮಾಂಸ ತಿಂದ್ರೆ ಬಾಳಿಗೆ ನಂಜು ಅಂತ ನನ್ಗೂ ಗೊತ್ತು. ತಿನ್ನದೆ ಹೋದ್ರೆ ನರಕಕ್ಕೆ ದಾರಿ ಅಂತ ಕಟ್ಟಪ್ಪಣೆ ಮಾಡಿ. ಮೆಚ್ಚಬೇಕು ಬ್ರಹ್ಮ, ಮೆಚ್ಚಬೇಕು ಅಂತಿದ್ದ ಕೃತಿಗೆ. ನಾನು ಬದುಕಬಾರ್ದು ಅಂತ ಆಸೆ ನಿನಗೆ ಇದ್ದಿದ್ದೆ, ಆದ್ರೆ ನನ್ನನ್ನು ಯಾಕೋ ಈ ಪುಣ್ಯ ಭೂಮಿಯಲ್ಲಿ ಜಾರಿಸಿದೆ. ಈ ಪುಣ್ಯ ಬೆಳೆದ ಭೂಮಿಯಲ್ಲಿ ನಾ ಹೆತ್ತ ಮಗನನ್ನ ನಾನೇ ವಿಷ ಹಾಕಿ ಕೊಲೆ ಮಾಡ್ಬೇಕು. ಮೂರು ವರ್ಷದಿಂದ ಮಕ್ಕಳಾಗ್ಲಿಲ್ಲ ಮಕ್ಕಳಾಗ್ಲಿಲ್ಲ ಅಂತ ಈ ಸಿಕ್ಕ ಸಿಕ್ಕ ಕಲ್ಲು ದೇವರಿಗೆಲ್ಲ ಕೈ ಮುಗಿದೆ ಹರಕೆ ಹೊತ್ತೆ. ಒಪ್ಪತ್ತು ಊಟ ಮಾಡಿ ಎತ್ತ ನನ್ನ ಮಗನನ್ನ ನನ್ನ ಗರ್ಭದಲ್ಲಿ ಒಂಬತ್ತು ತಿಂಗಳಿಟ್ಕೊಂಡು ನನ್ನ ರಕ್ತ ಬಸಿದು ಜನ್ಮ ಕೊಟ್ಟು ನನ್ನ ಹಾಲುಣಿಸಿ ಬೆಳೆಸಿದ ನನ್ನ ಕಂದನದ ನಾನು ವಿಷ ಹಾಕಿಕೊಳ್ಬೇಕೆ? ಹೌದು ಹೌದು, ನನ್ನ ಹೆತ್ತ ಕರುಳು ಕಲ್ಲಾಗಲೇಬೇಕು, ನನ್ನ ಕಟ್ಟಿಕೊಂಡು ಬದುಕುಳಿಯಲೇಬೇಕು. ನನ್ನ ಹೆತ್ತ ಕರುಳು ಕಲ್ಲಾಗ. ದೇವ ಬೀರಲಿಂಗೇಶ, ನನ್ನ ಪತಿಯ ಆಜ್ಞೆಯಂತೆ ನನ್ನ ಮಗ ಕುಡಿಯೋ ಹಾಲಿನಲ್ಲಿ ವಿಷ ಹಾಕಿದ್ದೇನೆ. ಇದು ಸತಿ ಧರ್ಮ. ಆದ್ರೆ ಆದ್ರೆ ನನ್ನ ಭಕ್ತಿಯಿಂದ ನಿನ್ನನ್ನು ಕೇಳ್ಕೊತಾ ಇದ್ದೀನಿ ತಂದೆ. ನಾನು ಇಷ್ಟು ದಿವಸ ಮಾಡಿರೋ ಪೂಜೆ ಪುರಸ್ಕಾರ ನಿನಗೆ ಮೆಚ್ಚುಗೆ ಆಗಿದ್ದೆ ಆದ್ರೆ, ಈ ಭಕ್ತರ ಮೇಲೆ ನಿನಗೆ ಕರುಣೆ ಇದ್ದಿದ್ದೆ ಆದ್ರೆ, ಈ ವಿಷದ ಹಾಲು ಅಮೃತವಾಗ್ಬೇಕು, ನನ್ನ ಮಗ ಬದುಕಿ ಉಳಿಯಬೇಕು. ಆವಾಗಲೇ ಈ ಜಗತ್ತಿನಲ್ಲಿ ದೇವರಿದ್ದಾನೆ ಅಂತ ನಾನು ತಿಳ್ಕೊತೀನಿ.
ಅಮ್ಮ, ಮಗು ಮನೆಗೆ ಬರುವಷ್ಟರಲ್ಲಿ ಹಾಲಿನ ಗ್ಲಾಸ್ ಅಂಗೈಯಲ್ಲಿ ಹಿಡಿದು ನಿಂತಿರುವೆಯಲ್ಲಮ್ಮ, ಎಷ್ಟೊಂದು ನಿನ್ನ ಮಗನ ಮೇಲೆ ಪ್ರೀತಿ, ಕರುಣೆ, ವಾತ್ಸಲ್ಯ. ಅಮ್ಮ, ನಿನ್ನಂತ ಪುಣ್ಯವಂತೆಯ ಹೊಟ್ಟೆಯಲ್ಲಿ ಹುಟ್ಟಿದ್ದು ಮಕ್ಕಳು ಧನ್ಯರಮ್ಮ, ಧನ್ಯರು.
ನಿಜ ಮಹೇಶ, ಈ ಜಗತ್ತಿನಲ್ಲಿ ಎಲ್ಲ ತಾಯಂದ್ರನ್ನ ನೀನು ನೋಡಿರ್ಬೋದು, ಮಕ್ಕಳ ಮೇಲೆ ಪ್ರೀತಿ ಪ್ರೇಮ ತೋರಿಸುವ ತಾಯಂದ್ರನ್ನ ಕಂಡಿರ್ಬೋದು. ಆದ್ರೆ ಮಗನ ಮೇಲಿನ ವಾತ್ಸಲ್ಯ ಹೆಚ್ಚಾಗಿ ಇಂಥ ಹಾಲನ್ನು ಕುಡಿಸುವ ತಾಯಿನ ನೀನೆಲ್ಲಿಯೂ ಕಂಡಿರ್ಲಿಕ್ಕಿಲ್ಲ ಮಗ.
ಅಮ್ಮ, ಯಾಕ್ ಯಾಕೆ ಕಣ್ಣೀರಮ್ಮ ಇದು?
ಅದು ಹಾಲು ಕುಡಿಸುವ ಸಂತೋಷಕ್ಕಾಗಿ.
ಯಾಕಮ್ಮ ಹಾಲು ಕುಡಿಸುವ ಸಂತೋಷಕ್ಕೆ ಯಾವತ್ತೂ ಅಳಬಾರದಮ್ಮ.
ಆಯ್ತಪ್ಪ, ತೆಗೆದುಕೋ, ಹಾಲು ಕುಡಿ.
ಹಾ ಅಮ್ಮ, ನಾನು ಹಾಲು ಕುಡಿಯುತ್ತೇನೆ, ಆದ್ರೆ ನಿನ್ ಹತ್ರ ಒಂದು ಮಾತು ಕೇಳ್ಬೇಕು. ಹಾ, ಆ ಹಾಲು ತಾಯಿಲ್ಲಮ್ಮ.
ಅಮ್ಮ, ಬಹುಶಃ ಇವತ್ತು ನನ್ನ ಹುಟ್ಟುಹಬ್ಬ. ಆ ಅಪ್ಪ ಮತ್ತು ಅಮ್ಮ ನೀವು ಇಬ್ಬರು ಯಾವುದೋ ಕೆಲಸದ ಒತ್ತಡದಲ್ಲಿ ನನ್ನ ಹುಟ್ಟುಹಬ್ಬವನ್ನೇ ಮರೆತಿದ್ದೀರಾ ಅಂತ ನಾನು ತಿಳಿದುಕೊಂಡಿದ್ದೇನೆ. ಆ ನನ್ನ ಹುಟ್ಟು ಹಬ್ಬದ ದಿವಸ ನಾನು ಮಾಡಿರುವ ಪಾಪ ಕಾರ್ಯಗಳೆಲ್ಲವೂ ನನ್ನ ತಾಯಿಯ ಮುಂದೆ ಹೇಳಿ ಅವರ ಆಶೀರ್ವಾದವನ್ನು ಪಡೆಯಬೇಕೆಂಬ ಆಸೆಯನ್ನಿಟ್ಟುಕೊಂಡಿದ್ದೇನೆ. ಅಮ್ಮ, ಮಕ್ಕಳು ಮಾಡಿದ ತಪ್ಪಿಗೆ ಜಗತ್ತಿನಲ್ಲಿ ಯಾರು ಕೂಡ ಕ್ಷಮಿಸದಿದ್ದರು ಹೆತ್ತ ತಾಯಿ ಕ್ಷಮಿಸುವವಳು ಎಂಬ ವಾಣಿ ಇದೆ ಅಮ್ಮ, ವಾಣಿ ಇದೆ. ಅದಕ್ಕೆ ನಾನು ಮಾಡಿರುವ ತಪ್ಪನ್ನು ನನ್ನ ತಾಯಿಯ ಮುಂದೆ ಹೇಳಿ ಅವಳ ಕಡೆಯಿಂದ ಆಶೀರ್ವಾದ ಪಡೆಯಬೇಕೆಂದು ಬಹಳ ಆಸೆಯನ್ನಿಟ್ಟುಕೊಂಡಿದ್ದೇನೆ.
ಏನಂತ ಆಶೀರ್ವಾದ ಮಾಡ್ಲಿ ಮಗನೇ, ನಿನಗೆ ಏನು ಅಂತ ಆಶೀರ್ವಾದ ಮಾಡ್ಲಿ? ದೈವ ದೂರ ಆದ್ರೆ ಆ ದೇವರು ಬಂದರು ಕಾಪಾಡ್ಲಾರ್ದಂತೆ. ನಿನ್ನ ತಾಯಿ ನಾನಾದ್ರೂ ಕೂಡ ಇವತ್ತು ನಿನ್ನನ್ನ ಬದಲಿಸ್ಕೊಳ್ಳೋದಕ್ಕೆ ನನ್ನಿಂದ ಸಾಧ್ಯ ಇಲ್ಲಪ್ಪ, ಸಾಧ್ಯ ಇಲ್ಲ. ನನ್ನ ಹೊಟ್ಟೆಯಲ್ಲಿ ಹುಟ್ಟಿ ಬಂದ ಪುಣ್ಯವಂತ ನೀನು. ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ್ದು ನಿನ್ನ ಪುಣ್ಯನೋ ಅಥವಾ ನಿನ್ನಂತ ಮಗನನ್ನು ಹೆತ್ತಿದ್ದು ನನ್ನ ಪುಣ್ಯನೋ ಆ ದೇವರಿಗೆ ಗೊತ್ತು. ಮಂತೇಶ, ನೋಡಪ್ಪ,
ಆ ಹೇಳಮ್ಮ.
ಮಕ್ಕಳಿಗಿಂತ ತಾಯಿ ದೊಡ್ಡವಳು, ಅದಕ್ಕೋಸ್ಕರ ಅದೇನ್ ವಿಷಯ ಅಂತ ಹೇಳು. ಆ ಹಾಲು ಕುಡಿದು ಆಮೇಲೆ ನಾನು ಆಶೀರ್ವಾದ ಮಾಡ್ತೀನಿ.
ಇಲ್ಲಮ್ಮ, ನೀನು ಆಶೀರ್ವಾದ ಮಾಡಿದರೆ ತಾನೇ ನಾನು ಹಾಲನ್ನು ಕುಡಿಯುತ್ತೇನೆ.
ಹಾಗಾದ್ರೆ
ನೀನು ಆಶೀರ್ವಾದ ಮಾಡುತ್ತೇನೆ ಎಂದು ನನಗೆ ಮಾತು ಕೊಡಬೇಕು,
ನೀನ್ ಏನ್
ನಂತರ ನಾನು ಹಾಲು ಕುಡಿಯುತ್ತೇನೆ. ಇಲ್ಲವ ಮುಂದೆ ನೀನು ನನಗೆ ಹಾಲಲ್ಲಮ್ಮ ವಿಷ ಕೊಟ್ಟರೂ ಸಹಿತ ನಾನು ಕುಡಿಯುತ್ತೇನೆ.
ಭಕ್ತೇಶ, ನೀನ್ ಏನ್ ತಪ್ಪು ಮಾಡಿದ್ದಿ ಅಂತ ನನಗ್ ಗೊತ್ತಾಗ್ಬೇಕಲ್ಲಪ್ಪ.
ಏನಿಲ್ಲಮ್ಮ, ನಿನ್ನ ಪಾದ ಮುಟ್ಟಿ ಸಾಕ್ಷಿಯಾಗಿ ಹೇಳುತ್ತೇನಮ್ಮ, ಇವತ್ತು ನನ್ನ ಹುಟ್ಟುಹಬ್ಬ. ನನ್ನ ಹುಟ್ಟು ಹಬ್ಬದ ದಿವಸ ನಾನು ಯಾವುದೇ ವಿಷಯಗಳನ್ನು ಮುಚ್ಚಿಡದೆ ಹೆತ್ತ ತಾಯಿಯ ಮುಂದೆ ಸತ್ಯವನ್ನು ಬಿಚ್ಚಿ ಹೇಳುತ್ತೇನೆ. ನೀನು ನನಗೆ ನಾನು ಮಾಡಿರುವ ಕಾರ್ಯಗಳನ್ನೆಲ್ಲ ಕ್ಷಮಿಸಿದ್ದೇನೆ ಮಗನೇ ಮಾಂತೇಶ. ಇನ್ನು ಮುಂದಾದರೂ ನೀನು ಒಳ್ಳೆಯ ದಾರಿಯಲ್ಲಿ ನಡಿ ಎಂದು ನನ್ನ ಹಸ್ತ ನನ್ನ ಮಸ್ತಕದ ಮೇಲೆ ಹಸ್ತವನ್ನಿಟ್ಟು ಆಶೀರ್ವಾದ ಮಾಡಬೇಕಮ್ಮ, ಆಶೀರ್ವಾದ.
ಅದ್ಯಾವ
ಈ ಮಾತಿಗೆ ನೀನು ಒಪ್ಪಿದೆಯಾದರೆ ನಾನು ನಿನ್ನ ಕೈಯಾರೆ ಹಾಲನ್ನು ಕುಡಿಯುತ್ತೇನಮ್ಮ.
ಆಯ್ತಪ್ಪ, ಅದ್ಯಾವ ವಿಷಯ ಅಂತ ಹೇಳು.
ಏನಿಲ್ಲಮ್ಮ, ನನ್ನನ್ನೇ ನಂಬಿದ ಒಂದು ಬಡ ಬಡ ಕುಟುಂಬದ ಹೆಣ್ಣು ಮಗಳನ್ನು ಮಾನಭಂಗ ಮಾಡಿದ್ದೇನೆ. ಅಷ್ಟೇ ಅಲ್ಲಮ್ಮ, ಆ ಪ- ಆ ಮಾನ ಅಪಮಾನವನ್ನು ತಾಳಲಾರದೆ ಆ ಬಡ ಹೆಣ್ಣು ಮಗಳು ಆತ್ಮಹತ್ಯೆಯನ್ನು ಮಾಡಿಕೊಂಡಳಮ್ಮ. ಈ ಕಾರ್ಯಕ್ಕೆ ನಾನೇ ಕಾರಣವೆಂದೇ ನನ್ನ ತಾಯಿಯ ಮುಂದೆ ಸತ್ಯವನ್ನು ಹೇಳಲು ಬಂದಿದ್ದೇನಮ್ಮ, ಸತ್ಯವನ್ನು ಒಪ್ಪಿಕೊಳ್ಳಲು ಬಂದಿದ್ದೇನೆ.
ಮಾಂತೇಶ, ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದ್ರೆ ಜಗತ್ತು ನೋಡಿಲ್ಲ ಅಂತ ತಿಳ್ಕೊಂಡಿತ್ತಂತೆ.
ಅಂದ್ರೇನಮ್ಮ, ಈ ವಿಷಯ ನಿನಗೆ ಮೊದಲೇ ಗೊತ್ತಿತ್ತ?
ಇಲ್ಲ ಇಲ್ಲ, ನೀನೇ ಹೇಳ್ದಿಲ್ಲ, ಈಗ ತಾನೇ ಗೊತ್ತಾಯ್ತು. ನೋಡಪ್ಪ, ದೊಡ್ಡವ್ರ ಮಾತನ್ನು ಮೊದ್ಲು ಮಕ್ಕಳು ಕೇಳಬೇಕಾಗಿದ್ದು ನಿಮ್ಮ ಕರ್ತವ್ಯ ಅಲ್ವೇ? ಮೊದ್ಲು ಹಾಲು ಕೊಡಿ, ಆಮೇಲೆ ಆಶೀರ್ವಾದ ಮಾಡ್ತೀನಿ.
ಆಯ್ತಮ್ಮ, ಮೊದಲು ತಾಯಿಯ ಆಸೆಯ ಗೆಲ್ಲಲಿ, ಆಮೇಲೆ ನನ್ನ ಆಸೆ ನೋಡಿದರೆ ಆಯ್ತು. ಹಾ, ತಾರಮ್ಮ ಹಾಲನ್ನು. ಅಮ್ಮ, ನಾನು ನಿನ್ನ ಆಸೆಯಂತೆ ಹಾಲನ್ನು ಕುಡಿದಿದ್ದೇನಮ್ಮ. ಮಗ ಮಾಡಿದ್ದ ತಪ್ಪನ್ನು ಕ್ಷಮಿಸುತ್ತೇನೆ ಎಂದು ನನಗೆ ಈಗಲಾದರೂ ಆಶೀರ್ವಾದ ಮಾಡಮ್ಮ, ಈಗಲಾದರೂ ಆಶೀರ್ವಾದ.
ಏನಂತ ಆಶೀರ್ವಾದ ಮಾಡ್ಲಿ ಮಾಂತೇಶ, ನಿನಗೆ ಏನಂತ ಆಶೀರ್ವಾದ ಮಾಡ್ಲಿ? ನನಗೆ ಆಶೀರ್ವಾದ ಮಾಡುವಂತ ಯೋಗ್ಯತೆ ನಾನು ಈ ಸಮಯದಲ್ಲಿ ಉಳಿಸ್ಕೊಂಡಿಲ್ಲ ಮಗನೇ.
ಏನಮ್ಮ, ಏನು ವಿಚಿತ್ರ ವಿಚಿತ್ರನೇ ಮಾತನಾಡ್ತಾ ಇದೆಯಲ್ಲಮ್ಮ, ಏನಾಗಿದೆ ನಿನಗೆ?
ಸತ್ಯವಾದ ಮಾತನ್ನು ಹೇಳ್ತಾ ಇದ್ದೀನಪ್ಪ. ನೀನ್ ಮಾಡಿರೋ ತಪ್ಪು ನಮ್ಗೆ ಈಗಾಗಲೇ ಗೊತ್ತಾಗಿದೆ.
ಅಂದ್ರೆ
ನಿನ್ನ ಹೆತ್ತಪ್ಪ ಅಂತ ಹೋಗಿದ್ದಾರೆ.
ಏನಂತಮ್ಮ, ಏನಂತ?
ಇನ್ನೇನು ಬದುಕಬಾರ್ದು ಅಂತ.
ಅಮ್ಮ
ಹೌದು ಮಂತೇಶ, ಈಗ ನೀನ್ ಕುಡ್ದಿದ್ದು ಹಾಲಲ್ವೋ, ವಿಷ ಮಂತೇಶ.
ಅಮ್ಮ, ಇದೆಂತ ವಿಚಿತ್ರವಮ್ಮ, ಇದೆಂತ ವಿಚಿತ್ರ. ಹೆತ್ತ ಮಕ್ಕಳು ಹೆತ್ತ ತಾಯಿಯ ಕೈಯಿಂದ ಹಾಲು ಕುಡಿಯುವುದು ಅದು ನನ್ನ ಹಣೆ ಬರದಲ್ಲಿ ಬರೆದಿದ್ದರೆ ಅದು ಕೂಡ ನಡೆದು ಹೋಗಲಿ ತಾಯಿ.
ಹೌದು ಮಂತೇಶ, ಹೆತ್ತವರ ಹಾಲು ವಿಷವಾಯ್ತು ಮಂತೇಶ, ಹೆತ್ತವರ ಹಾಲು ವಿಷವಾಯ್ತು. ಇಲ್ಲ ಮಂತೇಶ, ನಿನ್ಗೇನು ಆಗಲ್ಲ ಮಂತೇಶ.
ಇಲ್ಲ, ನನಗೆ ಬಹಳಷ್ಟು ಸಂಕಟವಾಗ್ತಾ ಇದೆ ಅಮ್ಮ, ಬಹಳಷ್ಟು ಸಂಕಟವಾಗ್ತಾ ಇದೆ. ಹೆತ್ತ ತಾಯಿಯ ಕೈಯಿಂದ ವಿಷ ಕುಡಿದು ಪುಣ್ಯವಂತ ತಾಯಿಯ ಮಡಿಲಲ್ಲಿ ಮುಂದೆ ಒಂದು ಜನ್ಮ ಅಂತ ಇದ್ರೆ ಮತ್ತೆ ಹುಟ್ಟಿ ಬರುತ್ತೇನೆ ತಾಯಿ, ಮತ್ತೆ ಹುಟ್ಟಿ ಬರುತ್ತೇನೆ ಅಮ್ಮ.
ಯಾಕೆ ಮಾಧವಿ ಮೌನವಾಗಿ ನಿಂತು ಬಿಟ್ಟಿಲ್ಲ? ಮಾಧವಿ, ಮಾಧವಿ, ನಿನ್ನ ದುಃಖದ ಕಡಲು ನನಗೂ ಅರ್ಥ ಆಗುತ್ತೆ ಮಾಧವಿ. ಆದರೆ ಏನ್ ಮಾಡುವುದು? ಮಾಧವಿ, ಮಗ ಮರಣ ಹೊಂದಿದ ಮಾಧವಿ, ಈ ಮನಸ್ಸಲ್ಲಿ ನಂದ ದೀಪವೇ ಆರಿ ಹೋಯಿತು ಮಾಧವಿ. ಮಾಧವಿ, ನಾನು ಇಷ್ಟೆಲ್ಲ ಮಾತನಾಡ್ತಿದ್ರು ನಿನಗೆ ಯಾಕೆ ಮೌನವಾಗಿ ನಿಂತಿದ್ಯಾ ಮಾಧವಿ? ಹೇಳು, ನಿನಗೆ ನನ್ನ ಜೊತೆ ಬದುಕನ್ನು ಮುಂದುವರಿಸಲು ಆಗುವುದಿಲ್ಲವೇ ಅಥವಾ?